ದೇವ.
ಭಾಳ ಸುಂದರವಾದಂಥ ಒಂದು ವಚನವನ್ನು Sharanu Bastal ಅವರು ಹೇಳಿದರು. ಎಷ್ಟು ಸಂತೋಷ ಕೊಡ್ತಾ ಇದೆ ನೋಡಿ, ಒಂದು ಸುಂದರವಾದ ವಚನವನ್ನು ಕೇಳಿ ಮನುಷ್ಯ ಮೈ ಮರಿತಾ ಇದ್ದ. ಶರಣರ ಬದುಕು ಹೇಗಿತ್ತಂದ್ರೆ, ಶರಣರು ಪ್ರಪಂಚವನ್ನು ನೋಡಿ ಬದುಕಲಿಲ್ಲ, ಶರಣರನ್ನು ನೋಡಿ ನಾವು ಪ್ರಪಂಚವನ್ನು ಮಾಡಬೇಕಾಗಿದೆ. ಈಗ ಎಲ್ಲರಿಗೂ ಏನಾಗಿದೆ ಅಂದ್ರೆ, ಸಂಪತ್ತು ಬೇಕು, ಐಷಾರಾಮದ ಜೀವನ ಬೇಕು, ಸಕಲ ಭಾಗ್ಯಗಳು ಬೇಕು, ದೇವರು ಮಾತ್ರ ಕೊನೆಗೆ ಬೇಕು. ದೇವರು ಬೇಕನ್ನ ಅವರು ಬಸವನ ಬಾಗೇವಾಡಿಯಲ್ಲಿ ಮಹಾರಾಜರ ಮಠ ಇದೆ ಮತ್ತು ಸ್ಮಾರಕ ಇದೆ. ಒಬ್ಬ ತಾಯಿ ಪ್ರತಿನಿತ್ಯ ಮಹಾರಾಜರ ಮಠದ ಮುಂದೆ ಸ್ಮಾರಕದ ಮುಂದೆ ನೀರು ಹೊಡೆದು ರಂಗೋಲಿ ಹಾಕ್ತಾ ಇದ್ದಾಳೆ ಪ್ರತಿನಿತ್ಯ ಮುಂಜಾನೆ. ಆಕೆಗೆ ಯಾರೂ ಹೇಳಿರೋದಿಲ್ಲ. ನೀವು ಎಷ್ಟು ಜನ ಇಲ್ಲಿ ಗುರು ಗಂಗಾಧರೇಶ್ವರ ಗುಡಿ ಮುಂದೆ ನೀರು ಹೊಡೆದು ರಂಗೋಲಿ ಹಾಕ್ತಾ ಇದ್ದೀರಿ? ಯಾರಿಗೆ ಅವನ ಕೃಪೆ ಬೇಕಾಗ್ತಾ ಇದೆ ಅವ್ರು ಮಾಡ್ತಾ ಇದ್ದಾರೆ. ನಮ್ಮ ಉದ್ಧಾರಕ್ಕಾಗಿ ಮಾಡೋದಿದು, ನನ್ನ ಕಲ್ಯಾಣಕ್ಕಾಗಿ ಮಾಡೋದಿದು. ನನ್ನ ಕಲ್ಯಾಣವನ್ನು ಯಾರು ಮಾಡ್ತಾ ಇದ್ದಾರೆ? ಗುರು ಗಂಗಾಧರೇಶ್ವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಬಂದು ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕಿ ಯಾರಿಗೂ ಗುರ್ತಾಗಲಾರ್ದು ಮನೆಗೆ ಹೋಗ್ಬಿಡು. ಆ ತೆರನಾಗಿ ಸೇವೆಯನ್ನು ಬಸವನ ಬಾಗೇವಾಡಿಯಲ್ಲಿ ಕೆಲವು ಜನರು ಮಾಡ್ತಾ ಇದ್ದಾರೆ. ಅದು ಯಾರು ಮಾಡ್ತಾ ಇದ್ದಾರೋ ಏನೋ, ನಸ್ಕಿನ ಐದು ಗಂಟೆ ಒಳಗಾಗಿ ಆ ಕೆಲಸ ಮಾಡಿರ್ತಾ ಇದ್ದ. ಕಬ್ಬೂರ್ದ ಅನಪತ್ತ ಇದ್ದ ಬ್ಯಾಡಿಗೆಯಲ್ಲಿ, ಅಗರ್ಭ ಶ್ರೀಮಂತ. ಪ್ರತಿನಿತ್ಯ ನಾಲ್ಕು ಗಂಟೆಗೆ ಹೋಗಿ ಒಂದು ದೇವಸ್ಥಾನ, ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಹೇಳಿ ಹೋಗಿ ಕಸ ಗುಡಿಸ್ತಾ ಇದ್ದ ಪ್ರತಿನಿತ್ಯ. ದೇವರನ್ನು ಪ್ರೀತಿ ಮಾಡೋದು. ನಿಮ್ಮ ಮನೆಯನ್ನು ನೀವು ಸ್ವಚ್ಛವಾಗಿ ಪ್ರತಿನಿತ್ಯ ಹುಡುಕ್ತಾ ಇದ್ದೀರಿ. ಆಗ ದೇವರ ಗುಡಿಯನ್ನು ಹುಡುಕ್ತಾ ಇದ್ದಾರೆ ಅವರು. ಅವ್ರ ಬದುಕು ಎಷ್ಟು ಸುಂದರವಾಗಿತ್ತು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರು.
ಒಂದ್ಸಲ ಅವ್ರ ಮನೆಗೆ ಒಬ್ಬರು ಪೂಜ್ಯರು ಆಗಮಿಸ್ತಾ ಇದ್ರು. ರೈಲ್ವೆ ಸ್ಟೇಷನ್ಗೆ ಕರೀಲಿಕ್ಕೆ ಹೋದ್ರು. ಒಂದು ಟಾಂಗಾ ತೊಗೊಂಡು ಹೋದ್ರೆ ದಾನಪ್ಪನವರು ಬಹಳಷ್ಟು ಶ್ರೀಮಂತ ವ್ಯಕ್ತಿಗಳು. ಆ ಪೂಜ್ಯರು ಯಾರೋ ಆರನ್ನು ಆಳನ್ನು ಕಳಿಸಿದ್ದಾರೆ ನನ್ನನ್ನು ಕರೀಲಿಕ್ಕೆ ಅಂತ ಹೇಳಿ ತಿಳ್ಕೊಂಡಿದ್ರು. ಪೂಜ್ಯರಿಗೆ ನಮನಗಳನ್ನ ಅರ್ಪಿಸಿ ಅವ್ರನ್ನ ಕೂಡ್ರಿಸಿ ತಾವು ನಡ್ಕೋತ ಬಂದರು. ಮನೆಗೆ ಬಂದಾಗ ಕೇಳ್ತಾ ಇದ್ದ, ದಾನಪ್ಪನವ್ರು ಎಲ್ಲಿದ್ದಾರಪ್ಪ? ನಾನೇರಪ್ಪ ದಾನಪ್ಪನವ್ರತ್ತೆ. ಕಿಂಕರತೆ ಭಾವ ಯಾವ ರೀತಿ ಇದೆ ಅಂತ. ಒಂದ್ಸಲ ದಾನಪ್ಪನವರು ಒಂದು ಊರಿಗೆ ಹೊರಟಿದ್ರು. ಹೋಗುವಾಗ ತನಗೆ ಅತಿ ಆತ್ಮೀಯರಾದರೊಬ್ಬರಿಗೆ ಅನಾರೋಗ್ಯ ಆಗಿತ್ತು. ಅವ್ರನ್ನ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಏನು ಮಾಡಿದ್ರು ಅಂದ್ರೆ ಬಾಗಿಲ ತೆಗೆದಿದ್ರು. ಆ ವ್ಯಕ್ತಿ ಹಾಸಿಗೆ ಮೇಲೆ ಮಲ್ಲಿಗೆ ಎಲ್ಲ ಹೊಲಸು ಮಾಡ್ಕೊಂಡ್ಬಿಟ್ಟಿದ್ದ, ಅಷ್ಟು ಅನಾರೋಗ್ಯ ಆಗಿತ್ತು. ಮನೆಯವ್ರು ಯಾರೂ ಅವನು ಸ್ನಾನ ಮಾಡಿರ್ಲಿ ಮಾಡಿಸಿರಲಿಲ್ಲ, ಮುಟ್ಟಿರಲಿಲ್ಲ. ದಾನಪ್ಪ ಸಣ್ಣ ಮಕ್ಕಳನ್ನಂತೆ ಅವನು ಎತ್ಕೊಂಡು ಬಚ್ಚಲ್ಗೆ ಹೋಗಿ ಸ್ನಾನ ಮಾಡಿ ಬೇರೆ ಸ್ವಚ್ಛವಾದ ಬಟ್ಟೆಗಳನ್ನ ಹಾಕಿ ಹಾಸಿಗೆ ಬೇರೆ ಹಾಸಿಗೆಯನ್ನು ಹಾಕಿ ದಾನಪ್ಪ ಹೋಗ್ತಾ ಇದ್ದಾನೆ. ಆ ರೋಗಿ ಹೇಳ್ದ, ಏನ್ರಿ ದಾನಪ್ಪನವ್ರೆ ಎಂಥ ಕೆಲಸ ಮಾಡಿದ್ರಲ್ಲ? ದಾನಪ್ಪ ಹೇಳಪ್ಪ, ದೇವ್ರ ಸೇವಾ ಅಂದ್ರೆ ಇದೇಪ್ಪ, ದೇವ್ರ ಸೇವಾ ಅಂದ್ರೆ ಇದೇ ಅಂತ. ಅದಕ್ಕೆ ದೇವ್ರ ಮೆಚ್ಚುವಂಥ ಕೆಲಸ ನಾವು ಮಾಡಬೇಕಲ್ಲ. ಪಂಢರಪುರದಲ್ಲಿ ಭಕ್ತ ಪುಂಡಲೀಕನ ಹೆಸರನ್ನು ಕೇಳಿರಿ ನೀವು. ಭಕ್ತ ಪುಂಡಲೀಕ ತಂದೆ ತಾಯಿಗಳಿಗೆ ಮೊದಲು ಭಾಳ ಪೀಡಿಸ್ತಾ ಇದ್ದ. ಮುಂದೆ ಒಂದು ಸಲ ಅವ್ರನ್ನ ಕಾಶಿ ಯಾತ್ರೆಗೆ ತೆಗೆದುಕೊಂಡು ಹೋಗ. ಕಾಶಿ ಯಾತ್ರೆಗೆ ತೆಗೆದುಕೊಂಡು ಹೋದಾಗ ಅಲ್ಲೊಂದು ಕುಕ್ಕುಟ ಮುನಿಗಳ ಆಶ್ರಮ ಇತ್ತು. ಆ ಆಶ್ರಮದಲ್ಲಿ ಮಲಿಕೊಂಡ್ರು ತಂದೆ ತಾಯಿ ಮತ್ತು ಭಕ್ತ ಪುಂಡಲೀಕ. ಮಲಿಕೊಂಡಾಗ ನಸುಕಿನ ನಾಲ್ಕು ಗಂಟೆಯಲ್ಲಿ ಮೂರು ಮಂದಿ ಹೆಣ್ಮಕ್ಕಳು, ಕುರುಪಿ ಹೆಣ್ಮಕ್ಕಳು ಬಂದು ಆ ಆಶ್ರಮವನ್ನು ಸ್ವಚ್ಛ ಮಾಡಿ ಅಲ್ಲಿ ಪಾತ್ರೆಗಳನ್ನು ತೊಳೆದು ಎಲ್ಲ ಕೆಲಸಗಳನ್ನು ಮಾಡಿ ಹೋಗುವಾಗ ಸುಂದರ ರೂಪವನ್ನು ಧರಿಸಿದಂಥ ಹೆಣ್ಮಕ್ಕಳು ಹೊರಗೆ ಹೋದರು ಮೂರು ಮಂದಿ. ಹೋಗುವಾಗ ಭಕ್ತ ಪುಂಡಲೀಕ ಕೇಳ್ತಾ ಇದ್ದ, ಆಶ್ರಮದಲ್ಲಿ ಹೋಗುವಾಗ ನಿಮ್ಮ ರೂಪ ಬೇರೆ ಇತ್ತು, ಹೊರಗೆ ಹೋಗುವಾಗ ನಿಮ್ಮ ರೂಪದಲ್ಲಿ ಬದಲಾವಣೆ ಆಗಿದೆಲ್ಲ, ಇದಕ್ಕೇನು ಕಾರಣ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ನಾವು ಮೂರು ಮಂದಿ ಹೆಣ್ಮಕ್ಳು ಗಂಗೆ, ಯಮುನೆ ಮತ್ತು ಸರಸ್ವತಿ.
ಪ್ರತಿನಿತ್ಯ ಇಲ್ಲಿ ಕುಕ್ಕುಟ ಮುನಿಗಳ ಆಶ್ರಮದಲ್ಲಿ ಬಂದು ಸೇವಾ ಮಾಡಿ ನಮಗಂಟಿರುವಂಥ ಪಾಪವನ್ನು ನಾವು ಕಳೆದುಕೊಳ್ತಾ ಇದ್ದೀವಿ. ಯಾಕೆಂದರೆ ಅಸಂಖ್ಯಾತ ಜನರು ತಮ್ಮ ಪಾಪವನ್ನು ಕಳೆದುಕೊಳ್ಳಿಕ್ಕೆ ಅಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ, ಹೊಲಸನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೆ ನಮಗೆ ವಿಕಾರ ಆಗ್ತಾ ಇದೆ ಪ್ರತಿನಿತ್ಯ. ಪ್ರತಿನಿತ್ಯ ಇಲ್ಲಿ ಬಂದು ಸೇವಾ ಮಾಡೋದರಿಂದ ಆ ವಿಕಾರತ್ವವನ್ನು ಕಳೆದುಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿದರು. ಭಕ್ತ ಪುಂಡ್ಲೀಕ ಕುಕ್ಕುಟ ಮುನಿಗಳ ಹೋದ ಹತ್ತಿರ ಹೋದ. ನೀವು ಯಾವ ದೇವರನ್ನು ಪೂಜೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ ಕುಕ್ಕುಟ ಮುನಿಗಳು ಹೋಗಿ. ಯಾಕಂದ್ರೆ ಸ್ವತಃ ದೇವತೆಗಳು ಬಂದು ನಿಮ್ಮ ಆಶ್ರಮದಲ್ಲಿ ಕೆಲಸ ಮಾಡಿ ಹೋಗ್ತಾ ಇದ್ದಾರಲ್ಲ, ನೀವು ಯಾವ ದೇವರನ್ನು ಪೂಜೆ ಮಾಡ್ತಾ ಇದ್ದೀರಿ? ಕುಕ್ಕುಟ ಮುನಿ ತೋರಿಸಿದ. ಅಲ್ಲಿ ಹಾಸಿಗೆ ಮೇಲೆ ತಂದೆ ತಾಯಿಗಳಿದ್ದಾರಲ್ಲ, ಇವರೇ ನನ್ನ ದೇವರು. ಅಂದಿನಿಂದ ಅವನಿಗೆ ಅರಿವು ಉಂಟಾಯ್ತು, ನಾನು ತಂದೆ ತಾಯಿಗಳಿಗೆ ಪೀಡಿಸಬಾರ್ದಂತೆ. ಅಂದಿನಿಂದ ತಂದೆ ತಾಯಿಗಳಿಗೆ ಒಳ್ಳೆಯ ಸೇವೆಯನ್ನು ಮಾಡಿದ. ಪಂಢರಪುರದಲ್ಲಿ ಬಂದು ಭಕ್ತ ಪುಂಡ್ಲಿಕ ತಂದೆ ತಾಯಿಯ ಸೇವೆಯನ್ನು ಮಾಡುವಾಗ ಸ್ವತಃ ವಿಠ್ಠಲ ಬಂದ. ಅಲ್ಲಿ ವಿಠ್ಠಲ ಬಂದು ನಾನು ಬಂದಿದ್ದೇನೆಂದ್ರೂ ಸಹಿತ ತಡಿ ಅಂತ ಹೇಳಿ ಒಂದು ಇಟ್ಟಿಗೆಯನ್ನು ಒಗೆದು ಅಲ್ಲೇ ನಿಂದಿರಿಸಿದ. ತಂದೆ ಸೇ ತಾಯಿಗಳ ಸೇವೆಯನ್ನು ಮಾಡಲಿಕ್ಕೆ ತಂದೆ ತಾಯಿಗಳ ಸೇವೆಯನ್ನು ಮಾಡಿ ಮುಗಿದ ನಂತರ ವಿಠ್ಠಲನ ದರ್ಶನ ತೆಗೆದುಕೊಳ್ತಾನೆ. ಅಂದರೆ ದೇವರು ಎಲ್ಲಿದ್ದಾನೆ? ದೇವರ ಎಲ್ಲಿದ್ದಾನೆ? ನಿಮ್ಮ ಮನೆಯಲ್ಲೇ ದೇವರಿದ್ದಾನೆ. ತಂದೆ ತಾಯಿಗಳ ರೂಪದಲ್ಲಿದ್ದಾನೆ, ಬಂಧುಗಳ ರೂಪದಲ್ಲಿದ್ದಾನೆ, ಅಕ್ಕ ತಂಗಿಯ ರೂಪದಲ್ಲಿದ್ದಾನೆ, ಅಣ್ಣ ತಮ್ಮಂದರ ರೂಪದಲ್ಲಿದ್ದಾನೆ. ಅವ್ರ ಜೊತೆಗೆ ನಾವು ಹೇಗೆ ಬದುಕಬೇಕು ಅನ್ನೋದು ನಾವು ಕಲಿತ್ಕೊಳ್ಬೇಕು. ಅದಕ್ಕಾಗಿ ದೇವರು ಎಲ್ಲಿಯೂ ಇಲ್ಲ. ಶಿವ ಶಿವ ಎನ್ನಿರು ಶಿವನ ಧ್ಯಾನಕ್ಕೆ ತನ್ನಿರು, ಶಿವನು ಕೈಲಾಸ ಮೇರು ಮಂದಾರದಲ್ಲಿ ಕಾನಿರು, ಶಿವನು ಭಕ್ತಿಗೆ ಸೋತು ನಿಮ್ಮೊಳಗಿಪ್ಪನ ಕಾಲ್ನೂರು ಆಲಸಿಲ ಒಲಿಸಿರು ನಮ್ಮ ಅಖಂಡೇಶ್ವರ. ಅವನಿಗೆ ಶಿವನನ್ನು ಹೇಗೆ ಒಲಿಸ್ಬೇಕಪ್ಪ ನಾನು? ಈ ಕಣ್ಣುಗಳಲ್ಲಿ ನಾನು ಏನು ತುಂಬಿಕೊಳ್ಬೇಕು, ಕಿವಿಗಳಲ್ಲಿ ನಾನು ಏನು ತುಂಬಿಕೊಳ್ಬೇಕು, ಮನದಲ್ಲಿ ನಾನು ಏನು ತುಂಬಬೇಕು, ಕೈಗಳಲ್ಲಿ ನಾನು ಏನು ತುಂಬಿಕೊಳ್ಬೇಕು, ವಿಚಾರ ಮಾಡಿ. ಕಂಗಳು ತುಂಬಿದ ಬಳಿಕ ನೋಡಿರಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ, ಮಾಂತ ಕೂಡಲ. ಅವ್ರು ಹೆಂಗೆ ಭಗವಂತನನ್ನು ಆರಾಧನೆ ಮಾಡಿದ್ರಂತ. ಕಂಗಳು ತುಂಬಲಿಕ್ಕೆ ಮೂರು ಹೊತ್ತು ಎಷ್ಟೋ ಜನ ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾರೆ. ದೇವರನ್ನು ಬೇಕಾದರು ನಿರಂತರ ಅವನ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಬೇರೆ ಯಾವುದೇ ವಿಷಯಗಳನ್ನ ಅವರು ಕಿವಿಯಲ್ಲಿ ಹಾಕಿಕೊಳ್ಳುವುದಿಲ್ಲ.
ಸಜ್ಜಲಗೂಡು ಅಮ್ಮ ಅವರಿದ್ದರು, ಅವ್ರ ತಾಯಿ ಲಿಂಗಮ್ಮ. ಸಜ್ಜಲಗೂಡು ಅಮ್ಮನ ಹೆಸರು ಯಮನಮ್ಮ. ಆಕೆಗೆ ಲಗ್ನ ಮಾಡಬಾರ್ದಂತ ನಿರ್ಧಾರ ಮಾಡಿದ್ರು. ಬಡತನ ಎಷ್ಟಿತ್ತಂದ್ರೆ ಅವ್ರಿಗೆ ಬನ್ನಿ ಗಿಡದ ಕಾಯಿ ತಿಂತಾಯಿದ್ರು. ಬನ್ನಿ ಗಿಡದ ಕಾಯಿಯನ್ನು, ಯಾಕೆಂದ್ರೆ ಆಗಿನ ಸ್ಥಿತಿನೇ ಹಾಗಿತ್ತು ಹತ್ತೊಂಬತ್ತು ನೂರು ವರ್ಷಗಳ ಹಿಂದೆ. ಅದಕ್ಕೆ ಆ ತಾಯಿ ದೊಡ್ಡ ಬಸವರ ಹತ್ರ ಕರ್ಕೊಂಡು ಹೋದ್ರು ಗುಡದೂರಿಗೆ. ಕರ್ಕೊಂಡು ಹೋದ್ರೆ ಸಜ್ಜಲಗೂಡ ಅಮ್ಮ ಅವ್ರಿಗೆ ಮೂರು ದಿವಸ ಅರ್ಧ ರೊಟ್ಟಿ ಕೊಟ್ಟು, ಮೂರು ದಿವಸ ಅರ್ಧ ರೊಟ್ಟಿ, ಪ್ರತಿನಿತ್ಯ ಅರ್ಧ ರೊಟ್ಟಿನೇ ಅವ್ರಿಗೆ ಆಹಾರ. ಆ ಮೂರು ದಿವಸ ಅರ್ಧ ರೊಟ್ಟಿ ತಿಂದ್ರು ಸಹಿತ ಅವರು ಚೈತನ್ಯಯುತವಾಗಿ ಬದುಕಿದ್ರು. ಇದು ಒಂದು ಮೂರ್ತಿ ಹಾಕದತ್ತ ಮಾಡಿದ್ರು ಅವಾಗ ಗುಡದ ಬ ಬಸವಾರರು, ಇದು ಇರಲಿ, ಇದು ಒಂದು ಮೂರ್ತಿ ಹಾಕದತ್ತ ಹೇಳಿ. ಅದಕ್ಕೆ ಸಜ್ಜಲಗೂಡ ಅಮ್ಮ ಒಂದ್ಸಲ ಗೆಳತಿ ಮನೆಗೆ ಹೋದಾಗ ಬಯಲಾಟವನ್ನು ನೋಡ್ಲಿಕ್ಕತ್ತಿದ್ರು. ಬಯಲಾಟವನ್ನು ನೋಡಿ ಗುಡದೂರಿಗೆ ಹೋದರು. ಅದು ಪೂಜಾರಿಗೆ ಗುರ್ತಾಯ್ತು, ಶರಣಮ್ಮ ಇನ್ಮೇಲೆ ಯಾವ ಕಾಲಕ್ಕೂ ನೀವು ಯಾವ ಆಟಗಳನ್ನು ನಾಟಕಗಳನ್ನು ನೋಡುವಂತಿಲ್ಲ. ಹೇಗಿದೆ ನೋಡಿ, ಯಾವ ಪೂಜ್ಯರು ಬಂದರೂ ನೀನು ಕಾಲು ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಮೂರು ಫೂಟ್ ಹಿಂದೆ ದೂರ ನಿಂತೇ ನಮಸ್ಕಾರ ಮಾಡ್ಬೇಕು ನೀನು ಪೂಜಾರಿ. ಜಗದ್ಗುರುಗಳು ಬರಲಿ, ಬೇಕಾದವರು ಬರಲಿ, ಗುರುಗಳ ಆಜ್ಞೆ ಅದು. ಅದಕ್ಕೆ ಮುಂದೆ ಹಾಕಿ ಜೀವನ ಪರ್ಯಂತರ ಏನಂದ್ರೆ ಐದು ಮನಿ ಭಿಕ್ಷೆ ಬೇಡಬೇಕು, ಅದು ಅರ್ಧ ರೊಟ್ಟಿ ಕೊಡ್ಬೇಕು ಐದು ಮನಿ ಭಿಕ್ಷೆಯವರು. ಅದರಲ್ಲಿ ಜಂಗಮದ ಹಸು ಮಾಡಿ ಪ್ರಸಾದ ಮಾಡಬೇಕು, ಒಂದೇ ಹೊತ್ತು ಪ್ರಸಾದ, ಅದೇ ವೇಳೆಯಲ್ಲಿ ನೀರನ್ನು ಕುಡಿಯೋದು. ನೋಡ್ರಿ, ಒಂದು ಮೂರ್ತಿ ಆಗ್ಬೇಕಾದ್ರೆ ಹೇಗೆ, ದೇವರಾಗಬೇಕಾದ್ರೆ ಸುಮ್ಮನೆ ಅಲ್ಲ. ದೇವರಾಗಬೇಕಾದ್ರೆ ನನ್ನನ್ನು ನಾನು ನನ್ನ ಶಿಲ್ಪಿನ ಆಗ್ಬೇಕಲ್ಲ. ಬಿಜಾಪುರದಲ್ಲಿ ಹದಿನೆಂಟು ವರ್ಷದ ಒಬ್ಬ ಬಾಲಕ ಜೈನ ಸನ್ಯಾಸಿ ಆದ. ಕೇಳಿದೆವು ನಾವು ಅವ್ರಿಗೆ, ಎರಡು ವರ್ಷ ನಿರಂತರವಾಗಿ ಒಂದು ಹೊತ್ತು ಪ್ರಸಾದ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನ ನಾನು ಮಾಡಿದ್ದೆ ಅಂತ ಹೇಳಿದ. ಅದು ಬೊಗಸೆಯಲ್ಲೇ. ಅದೇ ರೀತಿ ಪ್ರಸಾದ ತಗೊಳ್ಳುವಂಥ ಒಂದು ಆಚರಣೆ ನಾನು ಅನುಕರಣೆ ಮಾಡಿದೆ. ಮುಂದೆ ಸನ್ಯಾಸಿ ಆಗಲಿಕ್ಕೆ ನಾನು ನಿರ್ಧಾರ ಮಾಡಿದೆ. ಅಗರ್ಭ ಶ್ರೀಮಂತ, ಆ ಅಗರ್ಭ ಶ್ರೀಮಂತ ಸನ್ಯಾಸಿ ಆಗ್ಬೇಕಾದ್ರೆ ಜನ್ಮ ಜನ್ಮದ ಸಂಸ್ಕಾರ ಹೇಗಿದೆ ಅಂತ ಹೇಳ್ದವ. ನನಗೆ ಜನ್ಮ ಜನ್ಮದ ಸಂಸ್ಕಾರ ಇದೆ ಅಂತ ನಾ ಇವತ್ತು ಸನ್ಯಾಸಿ ಆಗಿದ್ದೆ ಅಂತ ಹೇಳ್ದ. ಒಬ್ಬ ಸನ್ಯಾಸಿಯ ಬದುಕಂದ್ರೆ ತಂತಿಯ ಮೇಲೆ ನಡೆದಂತೆ. ಅದಕ್ಕಾಗಿ ಇವತ್ತು ನೀವು ದೇವರಾಗಬೇಕಂದ್ರೆ ದೇವರನ್ನು ಎಷ್ಟು ಪ್ರೀತಿ ಮಾಡ್ಬೇಕಲ್ಲ. ನಾನು ನಸುಕಿನಲ್ಲಿ ಎಷ್ಟು ಗಂಟೆ ಎದ್ದು ನಾನು ಪೂಜೆ ಮಾಡಬೇಕು? ಮೂರು ಗಂಟೆ ಹೇಳ್ಬೇಕು, ನಾಲ್ಕು ಗಂಟೆಗೆ ಹೇಳ್ಬೇಕು? ನೀವೇ ನಿರ್ಧಾರ ಮಾಡಬೇಕು. ಸಾಧನೆ ಅನ್ನೋದು ಅವ್ರವ್ರಿಗೆ ಬಿಟ್ಟು ಕೊಟ್ಟದ್ದು ಅದು. ಸಾಧನೆ ಹೇಗೆ ಮಾಡ್ಬೇಕಾದ್ರೆ ನಿಮಗೆ ನೀವು ಬಿಟ್ಟು ಕೊಟ್ಟದ್ದು ಅದು.
ಬಳ್ಳಾರಿಯಲ್ಲಿ ಸಕ್ಕರೆ ಕಹಳೆಪ್ಪತ್ತಿದ್ದ, ಸಂಸ್ಕೃತ ಪಾಠಶಾಲೆಯನ್ನು ನಡೆಸ್ತಾ ಇದ್ದ. ನೋಡ್ರಿ, ಅವ ತಾನೇ ಎಲ್ಲ ಸ್ವಂತ ಹಣವನ್ನು ವೆಚ್ಚ ಮಾಡ್ತಾ ಇದ್ದ ಶ್ರೀಮಂತ ವ್ಯಕ್ತಿ. ಅಲ್ಲಿ ವಿಜಯ ಮಾಂತೇಶ್ವರರು, ಇಲ್ಕಲ್ದ ವಿಜಯ ಮಾಂತೇಶ್ವರರು ಅಧ್ಯಯನ ಮಾಡ್ತಾ ಇದ್ರು. ಅಧ್ಯಯನ ಮಾಡ್ತಾ ಇದ್ರೆ ಅಲ್ಲಿ ಪ್ರಸಾದ ಮಾಡ್ತಾ ಇರಲಿಲ್ಲ ಅವರು. ಏನು ಮಾಡ್ತಾ ಇದ್ರು ಅಂದ್ರೆ ಐದು ಮನೆಗೆ ಭಿಕ್ಷಾ ಹೋಗ್ತಾ ಇದ್ರು. ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗ್ಬೇಕಾದ್ರೆ ಅವರು ಸಮಾಧಿ ಸ್ಥಿತಿಯಲ್ಲೇ ಹೋಗ್ತಾ ಇದ್ರು. ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಬಂದು ಪ್ರಸಾದ ಮಾಡ್ತಾ ಇದ್ರು. ಅದಕ್ಕೆ ಇಳಕಲ್ ಮಠಕ್ಕೆ, ಚಿತ್ತರಗಿ ಮಠಕ್ಕೆ ಪೀಠಾಧಿಕಾರಿ ಇರಲಿಲ್ಲ. ಅಲ್ಲೇ ರಾಮಪ್ಪ ದೇಸಾಯಿ ಅಂತಿದ್ರು ಇಳಕಲ್ದ ಹತ್ರ. ಆ ರಾಮಪ್ಪ ದೇಸಾಯಿ ಎಲ್ಲಿಗೆ ಹೋದ್ರು ಅಂದ್ರೆ ಬಳ್ಳಾರಿಗೆ ಹೋದ್ರು ಸಕ್ಕರೆ ಕರಡಿಯಪ್ಪನ ಹತ್ರ. ನಮಗೆ ಇಳಕಲ್ ಪೀಠಕ್ಕೆ ಒಬ್ಬರು ಮರಿಬೇಕಾಗ್ಯದ. ಆ ವಿಜಯ ಮಾಂತೇಶ್ವರಗಳ ಹೆಸರು ಮೊದಲನೇ ಹೆಸರು ಪೂರ್ವಾಶ್ರಮ ಹೆಸರು ಮಳೆಯಪ್ಪ ಅಂತ. ಇವ್ರನ್ನ ನಿಮ್ ಬೇಕಾದ್ರೆ ನೀವು ಇಳಕಲ್ ಪೀಠಕ್ಕೆ ಕರೆದುಕೊಂಡು ಹೋಗ್ರಿ ಅಂತ. ಮಳೆಯಪ್ಪ ಒಪ್ಪಲಿಲ್ಲ ಅವರು. ನಾನು ಯಾವ ಪೀಠಕ್ಕೂ ಆಗೋದಿಲ್ಲ, ನಾನು ಸ್ವತಂತ್ರವಾಗಿ ಜೀವನವನ್ನು ಸಾಗಿಸ್ತಾ ಇದ್ದೀನಿ, ಸನ್ಯಾಸಿ ಜೀವನ ಅಂತ. ಅದಕ್ಕೆ ಮುಂದೆ ಏನಾಯ್ತಂದ್ರೆ ಆ ರಾಮಪ್ಪನವರು ಲಿಂಗೈಕ್ಯರಾದರು. ಆ ಮಳೆಯಪ್ಪನವ್ರಿಗೆ ಏನಾಯ್ತಂದ್ರೆ ಒಂದು ದಿವಸ ಇಡೀ ರಾತ್ರಿ ಬರಿದೇಶ ಇತ್ತು. ಎಷ್ಟು ಸಲ ಹೋಗ್ತಾ ಇದ್ರೆ ಅಷ್ಟು ಸಲ ಸ್ನಾನ ಮಾಡ್ಬೇಕು ಅವ್ರು. ಮುಂದೆ ಅವ್ರಿಗೆ ಏನಾಯ್ತಂದ್ರೆ ಒಂದು ಅಂತರ್ವಾಣಿ ಐತಿ, ಎಲ್ಲಿವರೆಗೆ ನೀನು ಇಳಕಲ್ ಪೀಠವನ್ನು ಒಪ್ಪಿಕೊಳ್ಳುವುದಿಲ್ಲ ನಿನ್ನ ಆರೋಗ್ಯದಲ್ಲಿ ಸುಧಾರಣೆ ಆಗೋದಿಲ್ಲ. ಇಳಕಲ್ ಪೀಠವನ್ನು ಒಪ್ಪಿಕೊಂಡ್ರು ಅವರೇ ವಿಜಯ ಮಾಂತೇಶ ಆದರು. ಅದಕ್ಕೆ ಭಕ್ತಿ ಅನ್ನೋದು ಏನಿದೆಯಲ್ಲ ಅದು ಎಲ್ಲಿ ಹುಟ್ಟಬೇಕಂದ್ರೆ ಅಂತರಂಗದಲ್ಲಿ ಹುಟ್ಟಬೇಕು. ಅಂತರ್ಯಾಮಿಯಲ್ಲಿ ಶಿವ ನೀನು ತೋರಬಲ್ಲು ಗುರು ಸುಳಿಯನ್ನು ಕಾಣ ಕೂಡಲ ಸಂಗಮ. ದೇವರು ಎಲ್ಲಿದ್ದಾನೆ ಅಂದ್ರೆ ನನ್ನ ಅಂತರಂಗದಲ್ಲಿ. ಅದಕ್ಕೆ ದೇಹ ದೇಗುಲ ಯಾವಾಗ ಆಗ್ತಾ ಇದೆ? ದೇಹ ದೇಗುಲವನ್ನು ಆಗಬೇಕಾದ್ರೆ ನಿತ್ಯ ಒಳ್ಳೆಯ ಗ್ರಂಥಗಳನ್ನ ಅಧ್ಯಯನ ಮಾಡಬೇಕು, ಸತ್ಸಂಗ ಮಾಡಬೇಕು, ಲಿಂಗ ಪೂಜೆಯನ್ನು ಮಾಡಬೇಕು, ಕೆಟ್ಟದ್ದನ್ನು ಮಾತು ಮಾತನಾಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು. ಅಂದಾಗ ಮಾತ್ರ ನಾನು ಭಕ್ತನಾಗ್ಲಿಕ್ಕೆ ಸಾಧ್ಯತೆ ಇದೆ. ಆ ಭಕ್ತಿ ಅನ್ನೋದು ತೋರುವಂಬ ಲಾಭ ಅಂತ. ಕೂಡಲ ಸಂಗಮದೇವನ ಪೂಜಿಸಿದ ಫಲ ನಿಮ್ಮ ದಯ. ಅದಕ್ಕಾಗಿ ಇವತ್ತು ಅನೇಕ ಶರಣರು ಇಲ್ಲಿ ಆಗಿ ಹೋಗಿದ್ದಾರೆ.
ಬಸವನ ಬಾಗೇವಾಡಿಯಲ್ಲಿ ಶಿವಲಿಂಗೇಶ್ವರ ಆಗಿ ಹೋದರು. ಆ ಶಿವಲಿಂಗೇಶ್ವರ ಆಗಿ ಹೋದ್ರೆ ಅವ್ರದ್ದು ಒಂದು ನಿಮಿತ್ತ ಯಾರ ಮನೆಗೂ ಪ್ರಸಾದಕ್ಕೆ ಹೋಗ್ತಾ ಇಲ್ಲ, ಯಾರ ಹೆಣ್ಣು ಮಕ್ಕಳು ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ರು. ಮಠಕ್ಕೆ ಹೋಗ್ಬೇಕಾದ್ರೆ ಹೆಣ್ಣು ಮಕ್ಕಳು ಭಯ ಪಡ್ತಾಯಿದ್ರು. ಅದಕ್ಕೆ ಅಲ್ಲಿ ಆ ಊರಲ್ಲಿ ಮೋದಿ ಗಂಗಮ್ಮ ಅಂತ ಹೇಳಿ ಒಬ್ಬಕ್ಕೆ ಭಕ್ತಿದ್ಲು. ಆಕೆ ಲಿಂಗೈಕ್ಯ ಆಗುವಂಥ ಕಾಲ ಸಮೀಪ ಬಂತು. ನಾನು ಇನ್ನೇನು ಪ್ರಾಣ ಬಿಡ್ತೇನೆ, ನನಗೆ ಶಿವಲಿಂಗೇಶ್ವರ ಪಾದೋದಕ ಬೇಕಂದ. ಶಿವಲಿಂಗೇಶ್ವರ ಅಲ್ಲಿವರೆಗೆ ಬಸವನ ಬಾಗೇವಾಡಿಯಲ್ಲಿ ಯಾರಿಗೂ ಪಾದೋದಕ ಕೊಟ್ಟಿರಲಿಲ್ಲ. ಮನೆಯವರೆಲ್ಲರೂ ಹೇಳಿದರು, ತಾಯಿ ನೀನು ಬೇಗ ಏನು ಬೇಕಾದರೂ ಬೇಡಿದ್ರೆ ನಿನ್ನ ಬೇಡಿಕೆಯನ್ನು ನಾವು ಈಡೇರಿಸ್ತಾ ಇದ್ವಿ. ಆದರೆ ಆ ಪೂಜ್ಯರು ಯಾರ ಮನೆಗೆ ಬರುವುದಿಲ್ಲ, ಯಾರಿಗೂ ಪಾದೋದಕವನ್ನು ಕೊಟ್ಟಿಲ್ಲ ಅವರು. ಅದಕ್ಕೆ ನಮ್ಗೆ ಸಾಧ್ಯವಾಗುವುದಿಲ್ಲ. ಸ್ವತಃ ಶಿವಲಿಂಗೇಶ್ವರ ಆಕೆ ಕರೆಯನ್ನು ಕೇಳಿ ಅವ್ರ ಮನೆಗೆ ಬಂದು ಪಾದೋದಕವನ್ನು ಕೊಟ್ಟು ಹೋದ್ರು. ನೀ ಶರಣಮ್ಮವ್ವ, ನಿನಗೆ ಪಾದೋದಕ ಕೊಡ್ಲಿಕ್ಕೆ ಹೆಂಗಂತ ಹೇಳಿ ಆಕೆಗೆ ಪಾದೋದಕವನ್ನು ಕೊಟ್ಟರು. ಆಕೆ ಸಂತೋಷದಿಂದ ಪ್ರಾಣ ಬಿಟ್ಟರು. ನೋಡ್ರಿ, ಒಬ್ಬ ಭಕ್ತಿಯನ್ನು ಒಬ್ಬ ಶರಣರು ಹ್ಯಾಕೆ ಗುರುಸ್ತಾ ಗುರುತಿಸ್ತಾ ಇದ್ದಾರೆ. ಅಂತಹ ಭಕ್ತಿ ಆ ಮೋದಿಯವ್ರ ಕುಟುಂಬದಲ್ಲಿ ಆಗಿ ಹೋದ್ರು.